ಕುಜ ಅಂದರೆ ಮಂಗಳಗ್ರಹ ಏಪ್ರಿಲ್ 23 ರಂದು ಮೀನ ರಾಶಿಯನ್ನು ಪ್ರವೇಶಿಸಲಿದೆ. ಈಗಾಗಲೇ ಮೀನ ರಾಶಿಯಲ್ಲಿ ರಾಹು ಸಂಚಾರ ಮಾಡುತ್ತಿರುವುದರಿಂದ ಮಂಗಳ ಹಾಗೂ ರಾಹು ಸಂಯೋಗವಾಗಲಿದೆ. ಇದರಿಂದ ಅಂಗಾರಕ ಯೋಗ ಉಂಟಾಗುತ್ತದೆ. ಈ ಅಂಗಾರಕ ಯೋಗವನ್ನು ಜ್ಯೋತಿಷ್ಯದಲ್ಲಿ ಅತ್ಯಂತ ಅಪಾಯಕಾರಿ ಅಂತ ನಂಬಲಾಗಿದೆ. ಕುಜ ಅಗ್ನಿ ಸೂಚಕ, ರಾಹು ಹೊಗೆ ಇಬ್ಬರು ಸೇರಿದ ಮೇಲೆ ಕೇಳಬೇಕೆ, ಆದರೆ ಒಂದು ಸಮಾಧಾನ ಏನೆಂದ್ರೆ ಮೀನರಾಶಿಯಲ್ಲಿ ನಡೆಯುತ್ತಿರೋದ್ರಿಂದ ಇದರ ವಿಪರೀತ ಪರಿಣಾಮ ತಕ್ಕ ಮಟ್ಟಿಗೆ ಕಮ್ಮಿ ಅಂತ ನಮ್ಮ ಜ್ಯೋತಿಷ್ಯಶಾಸ್ತ್ರದಲ್ಲಿ ನಂಬಲಾಗಿದೆ. ರಾಶಿಗಳ ಮೇಲೆ ಇವರ ಪರಿಣಾಮ ತಿಳಿಯೋಣ. ಮೇಷರಾಶಿ. ಮೇಷ ಲಗ್ನಕ್ಕೆ 12ನೇ ಮನೆಯಲ್ಲಿ ಅಂಗಾರಕ ಯೋಗ ನಡೆಯುತ್ತಿದೆ. ಕುಜ ಗುರು ಸಂಯೋಗ ಮೊದಲ ವಾರದಲ್ಲಿ ಎಲ್ಲಾ ವಿಷಯಗಳಲ್ಲಿ ಉತ್ತಮವಾಗಿರುತ್ತೆ. ನಂತರ ಕುಜ ರಾಹು ಯುತಿ ಸಮೀಪಿಸ್ತಾ ಇದ್ದಂಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕಂಡುಬರುವುದು, ಅದರಲ್ಲೂ ರಕ್ತ ಸಂಬಂಧಿ ಕಾಯಿಲೆಗಳು, ಕಾಲಿನಲ್ಲಿ ನೋವು ಕಾಣಿಸಿಕೊಳ್ಳಬಹುದು, ಮಾನಸಿಕ ಒತ್ತಡ ಹೆಚ್ಚಾಗುವುದು, ಇದರಿಂದ ನಿದ್ದೆ ಸಮಸ್ಯೆಗಳು ಬರಬಹುದು. ಹಾಗಾಗಿ ಮನಸ್ಸನ್ನು ಶಾಂತಿಯಿಂದ ಇಟ್ಕೊಳ್ಳೋದು ಉತ್ತಮ. ಯಾವುದೇ ವಿಷಯಕ್ಕೂ ದುಡುಕೋದು ಬೇಡ. ವ್ಯಾಪಾರದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರದಿಂದ ಸಮಸ್ಯೆಗಳಾಗಬಹುದು. ಕೋರ್ಟ್ ಕಚೇರಿ ವಿಷಯಗಳಲ್ಲಿ ಸಮಸ್ಯೆ ಕಾಣಬಹುದು. ಈ ಸಮಯದಲ್ಲಿ ಗಾಯ, ಆಕ್ಸಿಡೆಂಟುಗಳಾಗುವ ಸಂಭವ ಇರುತ್ತೆ. ಮತ್ತೆ ಹೆಚ್ಚಿನ ಸಾವಧಾನ ಅವಶ್ಯಕತೆ ಇದೆ. 12ನೇ ಮನೆಗೆ ಬುಧನು ಪ್ರವೇಶಿಸಿದ ಮೇಲೆ ನಿಮ್ಮ ಬುದ್ಧಿ ಕೆಲಸ ಮಾಡೋದು ನಿಲ್ಲಿಸುತ್ತೆ. ಆಗ ಏನು ತೋಚದ ಕಾರಣ ಕೆಲಸಗಳು ಮುಂದುವರಿಯಲ್ಲ. ನೀವು ಆಡೋ ಮಾತು, ತೆಗೆದುಕೊಳ್ಳೋ ನಿರ್ಧಾರದ ಮೇಲೆ ನಿಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಯಾವುದೇ ಮುಖ್ಯ ನಿರ್ಧಾರ ಮೇ 18 ರ ಆಸುಪಾಸಿನವರೆಗೂ ತೆಗೆದುಕೊಳ್ಳದೇ ಇರೋದು ಉತ್ತಮ. ಈ ಸಮಯದಲ್ಲಿ ಮಾತನ್ನು ನಿಯಂತ್ರಿಸಬೇಕು. ಇಲ್ಲದಿದ್ದರೆ ನೀವು ಸಂಬಂಧಗಳು ಮತ್ತು ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳನ್ನು ಎದುರಿಸಬಹುದು. ಅತಿಯಾದ ಖರ್ಚು ಮತ್ತು ಸಮಸ್ಯೆಗಳು ಹೆಚ್ಚಾಗಬಹುದು. ಒಂದು ವೇಳೆ ಕುಜ ಅಥವಾ ರಾಹು ದೆಸೆ ಅಥವಾ ಅಂತರ್ದಶ ನಡೆಯುತ್ತಿದ್ರೆ ಇದರ ತೀವ್ರತೆ ಜಾಸ್ತಿ ಆಗಬಹುದು. ಯಾವುದೇ ಗಲಭೆ, ಗಲಾಟೆ, ಜಗಳಗಳಲ್ಲಿ ಪಾಲ್ಗೊಳ್ಬೇಡಿ, ಸಮಸ್ಯೆಗಳಿಗೆ ಒಳಗಾಗ್ತೀರಾ. ಸ್ಟ್ರೇಂಜರ್ಸಿಂದ ಮೋಸ ಹೋಗುವ ಚಾನ್ಸಸ್ ಇದೆ. ಮೆಂಟಲ್ ಸ್ಟ್ರೆಸ್, ಆತಂಕ ಹೆಚ್ಚಾಗಬಹುದು. ಒಡಹುಟ್ಟಿದವರೊಡನೆ ಬಾಂಧವ್ಯ ಸರಿ ಇಟ್ಕೊಳ್ಳಿ. ಪೊಲೀಸ್, ಲಾಯರ್ ಮತ್ತೆ ವಾದಕರಿಗೆ ಈ ಯುತಿ ಲಾಭದಾಯಕವಾಗಿದೆ. ಈ ಸಮಯ ನಿಮಗೆ ಟ್ರಾನ್ಸ್ಫರ್ಗಳಿಗೆ ಮತ್ತು ವಿದೇಶಿ ಪ್ರಯಾಣಕ್ಕೆ ಅನುಕೂಲಕರ. ಪರಿಹಾರ: ಹನುಮಾನ ಚಾಲೀಸ ಪಠಿಸಿ, ದುರ್ಗಾರಾಧನೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.